Hi friends, welcome back to the my channel. So friends, ಇದು ಗುರುವಾರ ಮತ್ತು ಶುಕ್ರವಾರದ vlog. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗಲೇ ಗುರುವಾರ ಊರಿಗೆ ಹೋಗಬೇಕು ಅಂತ ಇತ್ತು. ಬುಧವಾರ ಸಂಜೆನೇ ನಮ್ಮ ಮನೆಯವರು ಮನೆ ಊರಿಗೆ ಬಂದಿದ್ದರು ಕರ್ಕೊಂಡು ಹೋಗ್ಲಿಕ್ಕೆ ಅಂತ. ಸೊ ಹಾಗಾಗಿ ಬುಧವಾರ ಗುರುವಾರ ಬೆಳಗ್ಗೆನೇ ನಾವು ಸೊ ಏಳು ಇಪ್ಪತ್ತಕ್ಕೆ ಟ್ರೈನ್ ಇದ್ರಿಂದ ಸೊ ನಾವು ಹೊರಟ್ಬಿಟ್ವು. ಮನೆಗೆ ಬರೋಷ್ಟರಲ್ಲಿ ಹತ್ತು ಗಂಟೆ ಆಯಿತು. ಬಂದ ತಕ್ಷಣ ಏನು ಮಾಡೋದು, ನನ್ನ ಮಗಳಿಗೆ ಸ್ಕೂಲ್ಗೆ ಅಡ್ಮಿಷನ್ ಮಾಡಬೇಕಿತ್ತು. ಸೊ ಅದಕ್ಕೆ ಏನೇನು ಬೇಕು ಡಾಕ್ಯುಮೆಂಟ್ ಎಲ್ಲನೂ ತೊಗೊಂಡು ಹೋಗಿ ಅಡ್ಮಿಷನ್ ಮಾಡಿ ಬಂದ್ವು. ಬಟ್ ಟಿಫನ್ ಮಕ್ಳಿಗೆ ಮಾಡಿಸ್ತು. ಗುರುವಾರದ ನಾನು ನಮ್ಮ ಮನೆಯವ್ರು ಮಾಡದೇ ಇದ್ದರಿಂದ ಸೊ ನಾವು ಟಿಫನ್ ಮಾಡಿಲ್ಲ. ಮಧ್ಯಾಹ್ನ ಬಂದು ಅದೇ ದೋಸೆ ಮಾಡಿದರು ಅಮ್ಮ, ಮಧ್ಯಾಹ್ನ ಅದನ್ನೇ ತಿಂದ್ವು. ಅದಾದಮೇಲೆ ಮತ್ತೆ ನಾನು ವೀಡಿಯೋ ಮಾಡ್ಲಿಕ್ಕೆ ಹೋಗಲ್ಲ. ನೆಕ್ಸ್ಟು ಶುಕ್ರವಾರ ಶುಕ್ರವಾರ ಬೆಳಗ್ಗೆ ನಾನು ಟಿಫನಿಗೆ ನೋಡ್ತಾ ಇದ್ದೀರಲ್ಲ, ಇಲ್ಲಿ ನಾವು ಒಂದು ಬಾಣಲೆ ಕಾಯಿ ಹಾಕಿಟ್ಟು ಅದಕ್ಕೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಮತ್ತು ಕಡಲೆ ಬೀಜ ಇಷ್ಟನ್ನು ಹಾಕಿ ಫ್ರೈ ಮಾಡಿಕೊಂಡು ಮೆಣಸಿನ್ಕಾಯಿ, ಕರಿಬೇವು ಹಾಕಿ ಫ್ರೈ ಮಾಡಿ, ನಾನಿಲ್ಲಿ ಮೇಲ್ಕೋಟೆ ಪುಳಿಯೋಗರೆನ ಬಳಸ್ತಾ ಇದ್ದೀನಿ. ಸೊ ಅದು ಪೌಡ್ರು ಎರಡು ಸ್ಪೂನಷ್ಟು ಪೌಡ್ರ್ ಹಾಕಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಅದಕ್ಕೆ ಏನು ಅನ್ನ ಮಾಡಿ ಇಟ್ಕೊಂಡಿರ್ತೀವಿ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ, ಜೊತೆಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ತೀನಿ. ಸೊ ಕೊತ್ತಂಬರಿ ಸೊಪ್ಪನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೊ ಮೇಲ್ಕೋಟೆ ಪುಳಿಯೋಗರೆ ರೆಡಿಯಾಗಿರುತ್ತೆ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. ಅದಾದಮೇಲೆ ನಾನು ಸ್ನಾನ ಮಾಡ್ಕೊಬಂದು, ಶುಕ್ರವಾರ ಆಗಿದ್ದರಿಂದ ಸ್ನಾನ ಮಾಡ್ಕೊಂಡು ಬಂದು ಪೂಜೆಗೆಲ್ಲ ರೆಡಿ ಮಾಡ್ತಾಯಿದ್ದೆ. ಇಲ್ಲಿ ನಾವು ಮಕ್ಳ ಹೆಸ್ರಲ್ಲಿ ಪೂಜೆ ಮಾಡ್ತಿದ್ವಲ್ಲ, ಅಲ್ಲಿ ಹೋಮದ್ದು ತುಪ್ಪ ತುಪ್ಪ ಕೊಟ್ಟಿದ್ರು. ಸೊ ಅದನ್ನು ಮನೇಲಿ ದೀಪ ಹಚ್ಚಿ ದೇವರಿಗೆ ಅಂತ ನಾನು ಪೂಜೆ ಎಲ್ಲ ಮುಗಿಸ್ತಾ ಇದ್ದೆ. ಸೊ ಇದು ಫಸ್ಟ್ vlog ನಂದು, ಮೀನ್ಸ್ ಮೈಸೂರಲ್ಲಿ ನನ್ನ ಮನೇಲಿ. ಸೊ ಇಷ್ಟು ದಿನ ನಾನು ಮಾಡಿದ್ದು ಒಂದೂವರೆ ತಿಂಗಳು ಅಮ್ಮನ ಮನೇಲಿ ಮಾಡಿದ್ದು. ಸೊ ಮೈಸೂರಲ್ಲಿ ಇದು ನಂದು ಫಸ್ಟ್ vlog, ನನ್ನ ಗಂಡನ ಮನೇಲಿ ಸ್ಟಾರ್ಟ್ ಮಾಡ್ತಾ ಇರೋದು. ಸೊ ಪೂಜೆ ಎಲ್ಲ ಮುಗಿಸಿ ಅಮ್ಮನಿಗೆ ತಿಂಡಿ ಹಾಕೊಟ್ಬಿಟ್ಟು ಅವರಿಗೆ ಕಾಫಿ ಮಾಡಬೇಕಿತ್ತು. ಸೊ ಪುಳಿಯೋಗರೆ ಜೊತೆಗೆ ಕಾಫಿ ಮಾಡಿ ಕೊಟ್ಬಿಟ್ಟು ನಾನು ಪುಳಿಯೋಗರೆ ತಿಂದು ಸ್ವಲ್ಪ ಕೆಲಸ ಏನಿತ್ತು ಅದನ್ನು ಮುಗಿಸ್ದೆ. ಆಮೇಲೇನು ಇಡ್ಲಿ ಮಾಡುವ ಶನಿವಾರ ತಿಂಡಿಗೆ ಅಂತ ಅಂದ್ಬಿಟ್ಟು ಏನು ಮಾಡಿದೆ, ಉದ್ದಿನಬೇಳೆ ಮತ್ತು ಅಕ್ಕಿ ಎರಡನ್ನೂ ಇಲ್ಲಿ ನಾನು ಸಪ್ರೇಟ್ ಸಪ್ರೇಟ್ ನೆನೆಸ್ತೀನಿ. ಸೊ ಎಲ್ಲನೂ ಸೋಸಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಟೆ. ಹಾಗೆ ಸಾಂಬಾರು, ಕಡಲೆಕಾಳು ಸಾಂಬಾರು ಮಾಡೋಣ ಅಂತ ಸೊ ಕಡಲೆಕಾಳು ಎಲ್ಲ ತೊಳೆದಿಟ್ಬಿಟ್ಟು ಮಕ್ಳಿಗೆ, ನನ್ನ ಮಗಗೆ ನಿದ್ದೆ ಟೈಮ್ ಆಗಿತ್ತು. ಸೊ ಇಬ್ಬರನ್ನೂ ಸ್ವಲ್ಪ ಹೊತ್ತು ಮಲಗಿಸೋಣ ಅಂತ ಮಲಗಿಸ್ದೆ. ಯಾಕೆಂದರೆ ನಂದು ಲಗೇಜಸ್ ಏನು ತಂದಿದ್ದೆ, ಸೊ ಅದೆಲ್ಲ ಜೋಡಿಸ್ಬೇಕಿತ್ತು. ಸೊ ನೋಡ್ತಾ ಇದ್ದೀರಾ, ಎಲ್ಲನೂ ತಂದು ಇಟ್ಕೊಂಡು ಜೋಡಿಸ್ಬೇಕು. ಅವ್ರು ಮಲಗಿದ್ದಾರೆ. ಮಕ್ಕಳಿಬ್ರು ಎದ್ಬಿಟ್ರೆ ಸ್ವಲ್ಪ ಕಷ್ಟ ಜೋಡಿಸ್ಲಿಕ್ಕೆ, ನನ್ನ ಮಗ ಇದ್ರಂತೂ ತುಂಬ ಕಷ್ಟ. ಹಾಗಾಗಿ ಎಲ್ಲನೂ ತಂದಿಟ್ಕೊಂಡೆ. ಸೊ ಅದಕ್ಕೆ ಎಷ್ಟಾಗುತ್ತೆ ಅಷ್ಟು ಮಾತ್ರ ಜೋಡಿಸ್ತೀನಿ. ಸೊ ನೋಡೋಣ ಎಷ್ಟಾಗುತ್ತೆ ಅಂತ. ನಾನಿಲ್ಲಿ ಫಸ್ಟು ಏನೇನಿದೆ ಅಂತ ಎಲ್ಲನೂ ತೆಗೆದಿಟ್ಕೊಂಡು ಡಿವೈಡ್ ಮಾಡ್ಕೊತೀನಿ. ಸೊ ಯಾವ್ಯಾವುದನ್ನ ಎಲ್ಲೆಲ್ಲಿ ಇಡಬೇಕು ಅಂತ. ಸೊ ಅದು ಅದಾದಮೇಲೆ ಏನು ಮಾಡ್ತೀನಿ, ಎಲ್ಲೆಲ್ಲಿ ಜೋಡಿಸ್ಬೇಕು ಆಮೇಲೆ ಎಲ್ಲ ನೀಟಾಗಿ ಎತ್ತಿಟ್ಕೋತೀನಿ. ಫಸ್ಟು ನಾನು ಬಟ್ಟೆಗಳನ್ನೆಲ್ಲ ಅದ್ರ ತೋ ಜೋಡಿಸ್ಬಿಟ್ಟು ಆಮೇಲೆ ಮಿಕ್ಕಿದ್ದನ್ನ ಎತ್ತಿಡ್ತೀನಿ.
ಸೊ ಈ ಬ್ಯಾಗಲ್ಲಿ ಫುಲ್ಲು ಸಣ್ಣ ಪುಟ್ಟದ್ದು ಸಣ್ಣ ಪುಟ್ಟದ್ದು.
ಬಟ್ ತೆಗಿತಾ ಇದ್ದರೆ ಮಾತ್ರ ಬರ್ತಾನೆ ಇತ್ತು, ಅಯ್ಯೋ ಇಷ್ಟೆಲ್ಲ ಜೋಡಿಸೋ ಸಾಕು ಅನ್ನಂಗೆ ಆಗಿತ್ತು.
ಮಗಳು
ಸೊ ಪಿಂಗಾಣಿದು ಜಾಡಿ ಕೊಡ್ಸಿದ್ಲು. ಸೊ ಇದನ್ನ ಏನು ಮಾಡಿದೆ, ಒಂದು ಪೇಪರ್ಗೆ ನೀಟಾಗಿ ಪ್ಯಾಕ್ ಮಾಡಿ ನೋಡ್ತಾ ಇದ್ದೀರಲ್ಲ. ಸೊ ಎರಡು ತೊಗೊಂಡಿದ್ವು, ಒಟ್ಟು ನಾಲ್ಕು ತೊಗೊಂಡ್ವು, ಅಮ್ಮಂಗೊಂದು ಅವಳಿಗೊಂದು, ನಾನು ಎರಡು ಬೇಕು ಅಂದಿದ್ದೆ. ಸೊ ಎರಡು ಇದನ್ನ ನೀಟಾಗಿ ಪ್ಯಾಕ್ ಮಾಡಿ ಸ್ವಲ್ಪ ಬಟ್ಟೆಗೆಲ್ಲ ಹಿಂದೆ ಮುಂದೆ ಬಟ್ಟೆ ಹಾಕಿ ನಾನು ಈ ಬ್ಯಾಗ್ ಹಾಕಿದ್ದೆ. ಯಾಕಂದರೆ ಈ ಬ್ಯಾಗಲ್ಲಿ ಫುಲ್ ಬಟ್ಟೆಗಳೇ ಇರೋದ್ರಿಂದ ನನ್ನ ಮಕ್ಕಳು ಕುತ್ಕೊಬಿಡೋದು ಇದ್ರ ಮೇಲೆ, ಅದು ಮುರಿದೋಗ್ಬಾರ್ದು ಅನ್ನೋ ಕಾರಣಕ್ಕೆ ನೀಟಾಗಿ ಹಾಕ್ಬಿಟ್ಟು ಇದ್ರೊಳಗೆ ಹಾಕಿದೆ. ಮತ್ತು ಮಕ್ಕಳದ್ದು ಸಿರಪ್ಪು, ಸಣ್ಣ ಪುಟ್ಟದು ಈ ಬ್ಯಾಗಿಗೆ ಹಾಕಿದೆ. ಸೊ ಇವಾಗ ಅದನ್ನೆಲ್ಲ ಅವ್ರು ನೆಕ್ಸ್ಟು ಅವಳು ಇಲ್ಲೇ ಮೈಸೂರಿಗೆ ನಮ್ಮ ಮನೆ ಹತ್ರನೇ, ಸೊ ಅವಳು ಇಲ್ಲೇ ಮದುವೆ ಆಗಿರೋದ್ರಿಂದ ಅವ್ರು ಈ ಕಡೆ ಬರುವಾಗ ತಂದು ಕೊಡ್ತೀವಿ, ಲಗೇಜ್ ಜಾಸ್ತಿ ಆಗುತ್ತೆ ಅಂದರು. ಸೊ ಹಾಗಾಗಿ ಅಲ್ಲೂ ಸ್ವಲ್ಪ ಲಗೇಜ್ ಬಿಟ್ಟು ಬಂದಿದ್ದೀವಿ. ಸೊ ಫೀಡಿಂಗ್ ಬಾಟಲ್, ಅದು ನೀರು ಕುಡಿಯೋದಕ್ಕೆ. ಇದು ಬೆಟ್ಟದ ನೆಲ್ಲಿಕಾಯಿ ಪೌಡ್ರು. ಸೊ ಜ್ಯೂಸ್ ಮಾಡಿದಾಗ ಇದನ್ನ ಹಾಕೊಂಡು ಕೊಟ್ಟರೆ ಹೆಲ್ತಿಗೆ ಒಳ್ಳೇದು ಅಂದ್ಬಿಟ್ಟು ನನ್ನ ಮಗಳಿಗೆ ಅದು ಭಾಳ ಇಷ್ಟ. ಜ್ಯೂಸ್ ಮಾಡಿದಾಗ ಅದನ್ನು ಸ್ವಲ್ಪ ಅಮ್ಮ ಎಲ್ಲ ಹಾಕೊಡ್ತಿದ್ರು, ಅವ್ರಿಗೆ ಎರಡು ಡಬ್ಬ ಮಾಡಿಟ್ಟಿದ್ರು. ಮೊಮ್ಮಗಳಿಗೆ ಹಾಕೊಡುವೆ ತೊಗೊಂಡೋಗು ಅಂತ ಅಂದ್ಬಿಟ್ಟು ಕೊಟ್ಟು ಕಳಿಸಿದ್ರು. ಸೊ ಎತ್ಕೊಬಂದೆ. ಸೊ
ಈ ಬ್ಯಾಗಲ್ಲಿ ಏನೇನಿತ್ತು ಎಲ್ಲ ಫುಲ್ ಖಾಲಿ ಆಯಿತು. ಸೊ ಅದನ್ನು ತೆಗೆದಿಟ್ಬಿಟ್ಟು ನೆಕ್ಸ್ಟ್ ನನ್ನ ಬ್ಯಾಗ್ ಓಪನ್ ಮಾಡಬೇಕಿತ್ತು.
ಸೊ ಇದನ್ನ ಹಿಂಗೆ ಸೊ ನಂದು ಬೆಲ್ಟು, ನನ್ನ ಮಗಳ ಬೆಲ್ಟು, ಇದು ಮೇಕಪ್ ಐಟಮ್ಸ್, ಲಿಪ್ಸ್ಟಿಕ್, ಆಮೇಲೆ ನನ್ನ ಮಗದು ಸಾಕ್ಸ್, ನನ್ನ ಮಗಳದು ಕರ್ಚೀಫು. ಸೊ ಇದು ಈ ಕಡೆ ಬಂದು ಈ ಕಡೆ ಹೋಗೋಣ. ಎಣ್ಣೆ, ನಾನು ಸುಮಾರು ವಿಡಿಯೋಗಳಲ್ಲಿ ತೋರಿಸಿದ್ದೀನಿ ಫೇಸಿಗೆ ಹಚ್ತಿದ್ದಿದ್ದು ಎಣ್ಣೆ. ಸೊ ಅಮ್ಮ ನನಗೆ ಕೊಟ್ಟು ಕಳಿಸಿದ್ದಾರೆ. ಸೊ ಅದು
ಸೊ ಎಲ್ಲ ಫುಲ್ ಬ್ಯಾಗು ಫುಲ್ ಆಗೋಗಿತ್ತು. ಆ್ಯಕ್ಚುಲಿ ನಾವು ಫಂಕ್ಷನ್, ಮದುವೆ ಅದು ಇದು ಅಂತೆಲ್ಲ ತೊಗೊಂಡೋಗಿದ್ದಲ್ಲ, ಸೊ ಹೆವಿ ಆಗೋಗಿತ್ತು. ಇಲ್ಲಿ ತೆಗೀತಾ ಇದ್ದರೆ ಎಲ್ಲ ಕಡೆಯಿಂದನೂ ಬರೀ ಬರ್ತಾನೆ ಐತೆ ಹೊರತು ಖಾಲಿ ಆಗ್ತಿಲ್ಲ. ನನಗೂ ನೋಡಿ ನೋಡಿ ಸಾಕಾದಂಗೆ ಆಗಿತ್ತು. ಆಮೇಲೆ ಏನಾಯಿತು ಅಂದರೆ, ನಾನು ಇದನ್ನೆಲ್ಲ ಜೋಡಿಸ್ಬೇಕು ಅಂದರೆ ಬೀರುಲಿ ಏನಿದೆ ಫುಲ್ ಫಸ್ಟಿಂದನೇ ಜೋಡಿಸ್ಬೇಕಿತ್ತು. ಯಾಕಂದರೆ ಬೀರು ಫುಲ್ಲು ಬಟ್ಟೆ ಎಲ್ಲ ಆ ಕಡೆ ಈ ಕಡೆ ಗಲೀಜಾದ ಗಲೀಜು ಅನ್ನೋದಕ್ಕಿಂತ ಎಲ್ಲ ಮಿಕ್ಸಪ್ ಆಗೋಗಿತ್ತು. ಸೊ ಎಲ್ಲ ಕಡೆಯೂ ಅಷ್ಟೇ, ಏನು ನನ್ನ ಮಕ್ಳ ಬಟ್ಟೆ ಆಚೆ ಡೈಲಿ ಯೂಸ್ ಬಟ್ಟೆ ಇದೆ, ಮತ್ತು ಒಳಗಡೆ ಯೂಸ್ ಮಾಡೋ ಬಟ್ಟೆ ಇದೆ, ಎಲ್ಲ ಫುಲ್ ಹಂಗೆ ಆಗೋಗಿತ್ತು. ನಾನಿಲ್ಲಿ ಡೈಲಿ ಯೂಸ್ ಬಟ್ಟೆ ಮಾಮೂಲಿ ಏನು ಫಂಕ್ಷನ್ಸಿಗೆ ಯೂಸ್ ಮಾಡ್ತೀನಿ ಅದನ್ನು ಮಾತ್ರ ಇಲ್ಲಿ ಒಳಗಡೆ ಇಡ್ತೀನಿ. ಸೊ ಡೈಲಿ ಯೂಸ್ ಬಟ್ಟೆಗಳೇನೇನಿದೆ ನಂದು ನನ್ನ ಮಕ್ಳದ್ದು ಎಲ್ಲನೂ ಸೊ ಆಚೆ ಒಂದು ಬೀರು ಇದೆ, ಸೊ ಅಲ್ಲಿಗೆ ಜೋಡಿಸ್ತೀನಿ.
ಫ್ರಾಕ್ಗಳು ಇವನ್ನೆಲ್ಲ ಈ ಕಡೆ ಚಿಕ್ಕದೇನಿದೆ ಇಲ್ಲಿ ನನ್ನ ಮಕ್ಕಳ ಬಿಡ್ತೀನಿ. ಸೊ ಮಗಳದು ನನ್ನ ಮಗಂದು. ಸೊ ಮಿಕ್ಕಿದವೆಲ್ಲ ಏನು ಡೈಲಿ ಯೂಸ್ ಬಟ್ಟೆ ಇದೆ, ಸೊ ಇವನ್ನೆಲ್ಲ ಹೊರಗಡೆ ಡೈಲಿ ಯೂಸ್ ಬಟ್ಟೆ ಇದೆಯಲ್ಲ ಅಲ್ಲಿ ಇಡ್ತೀನಿ. ಸೊ ಇದು ನನ್ನ ಬ್ಯಾಂಗಲ್ಸ್, ಇದನ್ನೆಲ್ಲ ಬ್ಯಾಂಗಲ್ ಬಾಕ್ಸ್ ಇದೆ, ಸೊ ಅದಕ್ಕೆ ಸ್ಟೋರ್ ಮಾಡ್ತೀನಿ. ಕಾಸ್ಮೆಟಿಕ್ಸಲ್ಲಿ ಏನು ಇಲ್ಲಿ ಮಿರರ್ ಇದೆ, ಡ್ರೆಸ್ಸಿಂಗ್ ಮಿರರು, ಸೊ ಅದರೊಳಗೆಲ್ಲ ನೀಟಾಗಿ ಎತ್ತಿಡ್ತೀನಿ. ಸೊ ಫಸ್ಟು ಎಲ್ಲನೂ ಎತ್ತಿಡ್ತೀನಿ, ಆಮೇಲೆ ತೋರಿಸ್ತೀನಿ. ಇಲ್ಲಿ ನೋಡಿ ಹೆಂಗೆ ಅಂಟಿದೆ ಅಂತ. ಸೊ ಇದಿಷ್ಟನ್ನೆಲ್ಲ ಅದಾದ್ರ ಜಾಗಕ್ಕೆ ಸೇರಿಸಿ ಸೆಟ್ ಮಾಡಬೇಕು. ಹೋಗುವಾಗಲೂ ಇದೆ, ಬರುವಾಗಲೂ ಇದೆ, ಅಲ್ಲಿ ಮತ್ತೆ ಇಲ್ಲಿಗೆ ಬಂದ ಮೇಲೂ ಅದೇ. ಸೊ ಇದಿಷ್ಟು ಫಸ್ಟು ಸೆಟ್ ಮಾಡಬೇಕು, ಆಮೇಲೆ ತೋರಿಸ್ತೀನಿ. ನಾನಿಲ್ಲಿ ಅರ್ಧ ಜೋಡಿಸಿ ಅಷ್ಟೊತ್ತಿಗೆ ಮಕ್ಕಳು ಎದ್ವು. ಸೊ ಊಟ ಟೈಮ್ ಆಗಿತ್ತು ಅಂತ ಊಟ ಎಲ್ಲ ಮಾಡಿಸಿ
ಮತ್ತೆ ಏನು ಮಾಡಿದೆ, ಏನೇನು ಉಳಿದಿದ್ವು ಎಲ್ಲನೂ ತೆಗ್ದು ಎಷ್ಟಾಗುತ್ತೆ ಅಷ್ಟೆಲ್ಲ ಜೋಡಿಸ್ದೆ. ಇನ್ನು ಮಳೆ ಟೈಮಲ್ಲಿ ಮೈಸೂರಲ್ಲಿ ಜಾಸ್ತಿ ಮಳೆ ಬರ್ತಿದೆ. ಸೊ ಏನು ಇಡ್ಲಿಗೆ ನೆನೆಸಿದೆ, ಏನು ಕರೆಂಟ್ ಹೊಟ್ಟೋದ್ರೆ ಕಷ್ಟ ಅಂದ್ಬಿಟ್ಟು ಏನು ಮಾಡಿದೆ, ಇಡ್ಲಿಗೆ ನುಣ್ಣಗೆ ರುಬ್ಕೊಂಡು ನಾನಿಲ್ಲಿ ಉದ್ದಿನ ಬೇಳೆನ ತುಂಬ ಸಣ್ಣಗೆ ರುಬ್ತೀನಿ. ಮತ್ತು ಅದಾದಮೇಲೆ ಸ್ವಲ್ಪ ಇಲ್ಲಿ ಕುಸುಲಕ್ಕಿ ಮತ್ತು ಸೊಸೈಟಿ ಅಕ್ಕಿ ನೆನೆಸಿದ್ದು ಸೊ ಅದನ್ನ ತರ್ತರಿ ರುಬ್ಕೊತೀನಿ. ಎಲ್ಲ ರುಬ್ಬಿ ಊಟ ಎಲ್ಲ ಮಾಡ್ಕೊಂಡ್ವು.
ಫ್ರೆಂಡ್ಸ್, ಮಧ್ಯಾಹ್ನದಿಂದ ಬಟ್ಟೆಗಳು ಮತ್ತು ನಂದೇನು ಕಾಸ್ಮೆಟಿಕ್ಸ್ ಇತ್ತು ಮಗಳದು ನಂದು, ಸೊ ಅವನ್ನೆಲ್ಲ ಯಾವುದಾದ್ರೂ ಜಾಗಕ್ಕೆ ಸೇರಿಸಿದ್ದಾಯಿತು. ಸೊ ಎಲ್ಲ ಆಗಿದೆ. ಕಾಸ್ಮೆಟಿಕ್ಸ್ ಸ್ವಲ್ಪ ಅರೇಂಜ್ ಮಾಡಬೇಕು, ಸದ್ಯಕ್ಕೆ ಈಗ ಮಾಡ್ಲಿಕ್ಕೆ ಹೋಗಲ್ಲ, ಆಮೇಲೆ ಮಾಡ್ತೀನಿ ನಿಧಾನಕ್ಕೆ. ಸೊ ನೋಡ್ತಾ ಇದ್ದೀರಲ್ಲ ಇಲ್ಲಿ ನನ್ನ ಮಗಳವು ಏನು ಫ್ರಾಕ್ಸ್ಗಳಿದ್ವು, ಫ್ರಾಕು, ಲಂಗ ಬ್ಲೌಸು, ಸೊ ಅವೆಲ್ಲ ಇಲ್ಲಿ ಇಟ್ಟಿದ್ದೀನಿ. ಇದು ನಂದು ಸ್ಯಾರಿ ಬ್ಲೌಸಸ್. ಸೊ ಇಲ್ಲಿ ನನ್ನ ಮಗಂದು, ಅಲ್ಲಿ ಕೆಳಗಡೆ ನಂದು. ಸೊ ಈ ಥರ ಅರೇಂಜ್ ಮಾಡ್ಕೊಂಡಿದ್ದೀನಿ ಈ ಕಡೆ. ಇನ್ನು ಈ ಕಡೆ ಎಲ್ಲ ನಂದು ಡ್ರೆಸ್ಗಳಿದ್ದಾವೆ, ಡ್ರೆಸ್ಸು ಸ್ಯಾರೀಸ್ ಎಲ್ಲ. ಸೊ ಅದು ಇನ್ನೊಂದು ಸಾರಿ ತೋರಿಸ್ತೀನಿ. ಇದು ನನ್ನ ಮಕ್ಕಳದು. ಸೊ ಇದು ಡೈಲಿ ವೇರ್ ಅಲ್ಲ, ಸೊ ಸಿಂಪಲ್ ಫಂಕ್ಷನ್ಸ್ ಎಲ್ಲಾರು ಹೊರಗಡೆ ಹೋದಾಗ, ಇಲ್ಲಿ ಎಲ್ಲಾರು ಹೋದಾಗ ಸೊ ಹಾಕೋವಂಥದ್ದು. ಇದು ನನ್ನ ಮಗಳು ನನ್ನ ಮಗಂದು ಡೈಲಿ ಯೂಸ್ ಮಾಡೋವಂಥದ್ದು ಚಡ್ಡಿ, ಶರ್ಟ್ಸು, ಪ್ಯಾಂಟ್ಸು. ಇಲ್ಲಿ ನನ್ನ ಮಗಳದಿದೆ. ಸೊ ಇಲ್ಲಿ ನಂದು. ಇದೆಲ್ಲ ಎಕ್ಸ್ಟ್ರಾಸ್ ಏನೋ ಇಟ್ಕೊಂಡಿದ್ದೀನಿ. ಸೊ ಡೈಲಿ ವೇರ್ ಬಟ್ಟೆನ ಸೊ ಈ ಥರ ಅರೇಂಜ್ ಮಾಡಿದ್ದೀನಿ. ಸೊ ಮೊನ್ನೆ ತಂದ ಲಗೇಜ್ ಎಲ್ಲ ಅಲ್ಲಿ ಮತ್ತು ಇಲ್ಲಿ ಎರಡು ಕಡೆ ಜೋಡಿಸ್ಕೊಂಡಿದ್ದೀನಿ.
ಇವತ್ತಿಗೆ I hope ಈ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇವತ್ತಿಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಎಲ್ರಿಗೂ ಫ್ರೆಂಡ್ಸ್ ಮತ್ತೆ ಹೇಳ್ತಿದ್ದೀನಿ, ಎಲ್ಲರೂ ವೀಡಿಯೋಸ್ನ ನೋಡ್ತಾ ಇದ್ದೀರಾ ಬಟ್ ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ನ ನೋಡಿ, ಸೊ ನಮಗೂ ಸಪೋರ್ಟ್ ಮಾಡಿ. ಎಲ್ರಿಗೂ ಶುಭರಾತ್ರಿ, ಗುಡ್ ನೈಟ್, thank you.